Audio Jungle.
ನಾವು ಅದಕ್ಕೆ ಹೇಳ್ತಾ ಇಲ್ಲ.
ಮೇಡಮ್ ಹಳೆ ಹಳೆ ಕೊಟ್ಟಿದ್ದೀವಿ ನಾವು,
ಈಗ ಅಣ್ಣ, ಒಂದ್ ನಿಮಿಷ
ಹಳೆ ಮೀಟಿಂಗ್ದು
ಹಳೆವು ಹಳೆ ಬೇಕಲ್ಲ ನಮ್ಗೆ.
ಕೇಳಿ ಮೇಡಮ್. ಈಗ
ನೆಕ್ಸ್ಟ್ ನಿಮ್ದು ಮಾಡ್ತಾರೆ.
ಅಲ್ಲಲ್ಲ, ನಾವು ಹೇಳೋದ್ ಕೇಳಿ.
ಎಲ್ಲಿ ಮಾಡ್ತಾರೆ, ಯಾವಾಗ ಮಾಡ್ತೀರಾ?
ಈಗ ನಾವು ಹೇಳಿ ಹೋದ್ಸಲಿ ಸಭೆ ಒಳಗೆ ಚರ್ಚೆ ಆಗಿದ್ದೇನಂದ್ರೆ, ಈ ಸ್ಮಶಾನ ವಿಷಯದ್ದು ಪ್ರತಿ ಒಂದು ಸ್ಮಶಾನದ ಅಂಕಿ ಸಂಖ್ಯೆ ಮತ್ತೆ ಊರು ಅಡ್ರೆಸ್ ಕೊಡ್ತೀವಿ ಅಂತ ಹೇಳಿದ್ರಿ. ನೀವು ಅನುಪಾಲ ವರದಿಯಲ್ಲಿ ಹಾಕ್ಬೇಕಾದ್ರೆ ಕೊಡ್ಬೇಕು, ಕೊಡ್ಬೋದಾಯ್ತು, ಯಾವ ಸರ್ವೆ ನಂಬರು ಯಾವ ಊರು ಅಂತ. ಈಗ ನೀವು ಈ ಮೇಡಮ್, ನೀವು ಅಂತ ಹೇಳಿದ್ರ ಸಮಸ್ಯೆ ಇರೋದು ಏನಂತಂದ್ರೆ, ಈಗ ಸ್ಮಶಾನ ಊರ್ದ ಲೀಸ್ಟ್ ನಾವು ಕೊಟ್ಟಿದೀವಿ, ನಾವು ನಿಮಗೆ ಅರ್ಜಿ ಕೊಟ್ಟಿದೀವಿ ಅಂದ್ರೆ ಆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಇದ್ರೊಳಗೆ ಎಷ್ಟಾಗಿದೆ, ಯಾವ ಹಂತದಲ್ಲಿದೆ, ಈಗ ನಿಮ್ಮಲ್ಲಿ ಈಗ ಹಸ್ತಾಂತರ ಆಗಿರೋದು ಎಷ್ಟು, ಅಭಿವೃದ್ಧಿ ಆಗಿರೋದು.
ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬಾರ್ದು. ಅಧಿಕಾರಿಗಳು ಕೈಗೆ ಸಿಗಲ್ಲ, ಅಲ್ಲಿ ಏನ್ ಅವ್ರಿಗೆ ಅವಕಾಶ ಕೊಡ್ತೀರಾ? ಹತ್ರವಾದ್ರೆ ಉಡಾಫಿಗಳು ಉತ್ತರಗಳು ಕೊಡ್ತಾರೆ ಅವರು. ಅವ್ರ ಕತೆ ಕೇಳ್ಕೊಂಡು ಕೂತ್ಕೊಂತೀರಾ ಇಲ್ಲಿ? ಕತೆಗಳು ಕೇಳಕ್ ಬಂದಿಲ್ಲ ನಾವುಗಳಿಲ್ಲಿ. ನಿರ್ದಿಷ್ಟವಾದ ಕೊಡ್ಬೇಕು ಅಂದ್ರೆ ಕೊಡಕ್ ನಾವು ರೆಡಿ ಇದ್ದೀವಿ, ನೀವು ಕೇಳಕ್ ರೆಡಿ ಇರ್ರಿ ಮೊದ್ಲು. ನೀವು ಉಪವಿಭಾಗ ಉಪವಿಭಾಗಾಧಿಕಾರಿಗಳು, ನೀವೇ ನಮ್ ಕೈಗಳು ಸಿಗಲ್ಲ. ನೀವು ತಾಲೂಕುಗಳಿಗೆ ಬರೋದೇ ಇಲ್ಲ, ಬಂದು ಇಲ್ಲಿಂದೆಲ್ಲ ಹೊರಟೋಗ್ಬಿಡ್ತೀರಾ ಯಾರ್ಯಾರೋ ಕಾಂಟ್ಯಾಕ್ಟ್ ಮಾಡ್ಕೊಂಡು. ನಮಗೆ ಸಿಗ್ತೀರಾ ನೀವುಗಳು? ನಿಮ್ಮ ಹತ್ರ ಹೇಳ್ಕೊಳಕ್ಕೆ ನಿರ್ದಿಷ್ಟವಾಗಿ ಹೇಳ್ಬೇಕಂತ, ಯಾವ ನಿರ್ದಿಷ್ಟವಾಗಿ ಎಷ್ಟು ಬೇಕು ಹೇಳಿ ಹೇಳಿ.
ಮಾತಾಡಕ್ ಬಿಡಲ್ಲ, ನಮಗೂ ಮಾತಾಡಕ್ ಬರಲ್ಲ. ಒಬ್ಬರೇ ಮಾತಾಡ್ಬಿಡ್ರಿ ಸರ್, ಇಡೀ ಸಭೆಗೆ ನೀವು ಒಬ್ಬರೇ ಮಾತಾಡ್ಬಿಟ್ರೆ ನಾವೆಲ್ಲ ಲೀಡರ್ ಅಲ್ವಾ? ತಡ್ರಿ ಸ್ವಲ್ಪ, ಸಬ್ಜೆಕ್ಟ್ ಎಲ್ಲ ಮಾತಾಡೋದ್ ಕಲೀರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಣ್ಣ ಅಣ್ಣ ಅಣ್ಣ, ಈಗ ಒಂದೇ ಒಂದ್ ಏನಂದ್ರೆ, ಎರಡು ಒಂದೇ ಒಂದ್ ಸೆಕೆಂಡು, ನಾವೆಲ್ಲರೂ ಆಲ್ಮೋಸ್ಟ್ ಸುಮ್ಮನೆ ನಾವೆಲ್ಲ ಕೂತ್ಕೊಂಡ್ರೆ ಅವರು ಆನ್ಸರ್ ಕೊಡ್ತಾರೆ. ನಾವು ನಾವೇ ನಾವೇ ಕಿತ್ತಾಡೋದು ಬೇಡ ಅಷ್ಟೇನೆ, ಸುಮ್ಕಿದ್ಬಿಡಿ ಎಲ್ಲರೂ ಅಷ್ಟೇ.
ಈಗ
ಈಗ ಸರ್ ನೀವು ಇಷ್ಟಕ್ಕೆ ಸರ್ ಸರ್ ಒಂದು ನಿಮಿಷ, ಇನ್ನೂ ಹೋಗಿಲ್ಲ.
ಸಾರ್ವಜನಿಕ
ಸ್ಮಶಾನದ್ದು ಈಗ ನೀವು ಬಗೆಹರಿಸಿರ ಅಂತ ಹೇಳಿದ್ರಲ್ಲ, ಅಕಸ್ಮಾತ್ ಮುಂದೆ ಏನಾರು ಎಲ್ಲಾರು ಒಂದೇ ಒಂದ್ ಏನಾರು ಹುಳ.
ಅಂದ್ರೆ ಜಾತಿವಾರು ಪ್ರತ್ಯೇಕವಾದಂಥ ಸ್ಮಶಾನ ನೀಡಬಾರದು ಅನ್ನುವಂಥ ಒಂದು ಸರ್ಕ್ಯುಲರ್ ಇರೋದ್ರಿಂದ, ಮತ್ತೆ ನಾನು ಆವಾಗಲೇ ರಂಗಯ್ಯನವ್ರು ಮಾತಾಡಬೇಕಾದ್ರೆ ಒಂದು ವಿಚಾರ ಹೇಳಿದೆ, ಏನಂದ್ರೆ ಈಗಾಗಲೇ ಗುರುತು ಮಾಡಿರ್ತಕ್ಕಂಥದ್ದು, ಮಂಜೂರು ಮಾಡಿರ್ತಕ್ಕಂಥದ್ದು ಅಳತೆ ಕಾರ್ಯ ಜಿ ಪಿ ಎಸ್ ಕೂಡ ಆಗ್ತಾ ಇದೆ. ಪಿ ಡಿ ಒಗಳಿಗೆ ಹಸ್ತಾಂತರ ಕೂಡ ಬಹುತೇಕ ಸ್ಮಶಾನಗಳು ಆಗ್ತಾ ಇದೆ. ಅಂತಹ ಪಿ ಡಿ ಒಗಳಿಗೆ, ಪಂಚಾಯತ್ಗಳಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಸ್ಮಶಾನದಲ್ಲಿ ಏನಾದರೂ ತಾರತಮ್ಯ ಆಗ್ತಿರ್ತಕ್ಕಂಥದ್ದು, ಅಸ್ಪೃಶ್ಯತೆ ಈ ರೀತಿ ಪಾಲನೆ ಮಾಡ್ತಿರುವಂತಹ ಸನ್ನಿವೇಶ ಏನಾದರೂ ಕಂಡು ಬಂದಿದ್ರೆ ಅದನ್ನ ತಾವು ದಯವಿಟ್ಟು, ಇದು ನನ್ನ ಮನವಿ, ತಾವು ದಯವಿಟ್ಟು ತಹಸೀಲ್ದಾರರ ಗಮನಕ್ಕೆ ತಗೊಂಡು ಬನ್ನಿ, ಇಲ್ಲ ನೇರವಾಗಿ ನನ್ನ ಗಮನಕ್ಕೆ ತಗೊಂಡ್ಬನ್ನಿ. ನಾವು ಆ ಆಚರಣೆ ಅಥವಾ ಅಸ್ಪೃಶ್ಯತೆ ಏನೇ ಇರಲಿ, ಯಾಕಂದ್ರೆ ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ಹದಿನೈದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ರೀತಿಯ ತಾರತಮ್ಯ ಮಾಡುವ ಹಾಗಿಲ್ಲ. ಒಂದು ವೇಳೆ ಯಾವ್ದಾದ್ರು ಖಾಸಗಿ ವ್ಯಕ್ತಿ ಮಾಡಿದ್ರು ಕೂಡ ದಯವಿಟ್ಟು ತಹಸೀಲ್ದಾರರು ಅಥವಾ ನನ್ನ ಗಮನಕ್ಕೆ ಇದನ್ನ ತಗೊಂಡು ಬನ್ನಿ, ಖಂಡಿತವಾಗಿಯೂ ಅದನ್ನ ಬಗೆಹರಿಸುವಂತ ಇದನ್ನ ಮಾಡ್ತೀವಿ. ಇದು ನಾನು ಸುಮ್ಮನೆ ನಿಮಗೆ ಹೇಳ್ಬೇಕಂತ ಹೇಳ್ತಾ ಇಲ್ಲ, ಯಾಕಂದ್ರೆ ನಾವು ಈಗಾಗಲೇ ಸಮಸ್ಯೆಗಳು ಬಂದಾಗ ನಾವು ಸ್ಪಂದಿಸ್ತಾ ಇದ್ದೀವಿ, ಎಲ್ಲೂ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಹಿಂದೆ ಆಗದೆ ಇರುವಂಥ ಕೆಲಸ ಈಗ ಆಗ್ತಾ ಇದೆ, ಅದನ್ನ ಎಲ್ಲರೂ ಒಪ್ಪಲೇಬೇಕು. ಯಾಕಂದ್ರೆ ಮೀಟಿಂಗ್ ಬಂದು ನಾವು ಸುಮ್ಮನೆ ಕೂತಿದ್ದೀವಿ ಅಂದ ತಕ್ಷಣ ನಾವೇನು ಮಾಡ್ತಾ ಇಲ್ಲ ಅಂತ ಏನಿಲ್ಲ. ಇಷ್ಟು ವರ್ಷ, ಹಿಂದಿನ ಇಷ್ಟು ವರ್ಷಗಳಲ್ಲಿ ಆಗದೆ ಇರುವಂತ ಕೆಲಸ ಈಗ ಒಂದ್ ಎರಡು ವರ್ಷದಲ್ಲೇ ಆಗ್ತಾ ಇದೆ. ಅದು ಯಾವ ವಿಚಾರ ಬೇಕಾದ್ರೂ ನಾನು ಮಾತಾಡೋದಕ್ಕೆ ಸಿದ್ಧ ಇದ್ದೀನಿ. ಅದು ಜನರಿಗೆ ಭೌತಿಕತೆ ಆಗ್ಬೋದು, ಸ್ಮಶಾನದ ವಿಚಾರ ಆಗ್ಬೋದು, ಎಲ್ಲ ವಿಚಾರದಲ್ಲೂ ಅಷ್ಟೇ, ಎಲ್ಲ ವಿಚಾರದಲ್ಲೂ ಕೂಡ ತ್ವರಿತವಾಗಿ ಪರಿಹಾರವನ್ನು ನೀಡಬೇಕನ್ನುವಂತಹ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಂತೂ ಯಾವುದೇ ಒಂದು ದ್ವಂದ್ವ ಇಲ್ಲ, ಯಾವುದೇ ಪ್ರಶ್ನೆನೂ ಇಲ್ಲ. ಅಲ್ಲ, ವಿಚಾರದಲ್ಲಿ ಕೆಲವರು ಒಂದು ವಿಷಯ ಎತ್ತಿದ್ರು, ಯಾಕೆ ಇನ್ನೂ ಹದ್ಬಸ್ತ್ ಆಗಿಲ್ಲ, ಜಿ ಪಿ ಎಸ್ ಯಾಕೆ ಮಾಡಿಲ್ಲ ಅಂತೇಳಿ. ಎಲ್ಲ ಸರ್ವೇಯರ್ಸ್ಗಳಿಗೂ ಸ್ಮಶಾನದ್ದು ಕಾರ್ಯ ಅಲೋಕೇಟ್ ಆಗಿದೆ.
ಅವರು ಹಂತ ಹಂತವಾಗಿ ಈಗ ಗುಬ್ಬಿ ತಾಲೂಕಲ್ಲೇ ಮುನ್ನೂರು ಚಿಲ್ಲರೆ ಸ್ಮಶಾನದಲ್ಲಿ ನೂರ ಎಪ್ಪತ್ತಾರದ್ದು ಜಿ ಪಿ ಎಸ್ ಅಳತೆ ಕಾರ್ಯನೂ ಮುಗ್ದಿದೆ. ಇನ್ನು ನೂರಿಪ್ಪತ್ತು ಪೆಂಡಿಂಗ್ ಇದೆ, ಅದು ಅರ್ಥ ಆಗುತ್ತೆ. ಅವೆಲ್ಲವನ್ನು ಕೂಡ ಹದ್ಬಸ್ತನ್ನ ಮಾಡಿ ಜಿ ಪಿ ಎಸ್ ಸ್ಕೆಚ್ ಅನ್ನ ಮಾಡಿ ಅದನ್ನ ಪಂಚಾಯತ್ಗೆ ಹಸ್ತಾಂತರ ಮಾಡತಕ್ಕಂತಹ ಕಾರ್ಯ ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಎತ್ತೆನಹಳ್ಳಿದು ಕೂಡ ಎತ್ತೆನಹಳ್ಳಿದು ಕೂಡ ತಾವು ರೇಸ್ ಮಾಡಿದ್ದೀರಿ. ಅದನ್ನ ನಾ ತಹಸೀಲ್ದಾರ್ಗೂ ಕೂಡ ಅದನ್ನ ಗಮನದಲ್ಲಿ ಇಟ್ಕೊಳ್ಬೇಕು, ನೋಟ್ ಮಾಡಿ ಅಂತ ಹೇಳಾಗಿದೆ. ಆರ್ I ಅವರು ಕೂಡ ಇಲ್ಲೇ ಇದ್ದಾರೆ. ಅವರು ತ್ವರಿತವಾಗಿ ಹೋಗಿ ಅದನ್ನ ಹದ್ಬಸ್ ಮಾಡುವಂತ ಕಾರ್ಯವನ್ನ ಮಾಡ್ತಾರೆ. ಈಗ ಹೌದು, ಇವತ್ತಿಗೆ ನಡಾವಳಿ ಏನ್ ಈಗ ಸೋಷಿಯಲ್ ವೆಲ್ಫೇರ್ ಏಡಿ ಇದ್ದಾರೆ, ನಡಾವಳಿ ಮಾಡಿಸ್ತೀವಿ ಆದಷ್ಟು ಬೇಗ ಮಾಡಿಸ್ಬಿಟ್ಟು ಸರ್ಕಾರಕ್ಕೆ ಅದನ್ನ ನಾವು ಕಳಿಸ್ತೀವಿ.